ಇಲ್ಲಿ ಒಂದು ನಿಮಿಷ, ನೀವು ಆರ್ಗನೈಸರ್ ಅಲ್ಲ, ಕನಿಷ್ಠ ಹತ್ತು ಸಾವಿರಗಳ ಪ್ರಥಮ ಬಹುಮಾನ ನೀಡಿದ ಹೆಗ್ಗಳಿಕೆ ನಮ್ಮ ಕಲಾವೃಂದದ್ದು ಮೊದಲನೇ ಬಹುಮಾನ. ಎರಡನೇ ಬಹುಮಾನ ಏಳು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಮೂರನೇ ಬಹುಮಾನ ಐದು ಸಾವಿರ ರೂಪಾಯಿ ಕೊಡ್ತಿದ್ವಿ. ಅದನ್ನು ತಪ್ಪಿಸಿ ಹತ್ತು ಸಾವಿರ ರೂಪಾಯಿಗೆ ಸಂಬಂಧಪಟ್ಟಂಥ ಇಂಥ ಬುಕ್ಗಳನ್ನು ಒಂದು ಬಂಡಲ್ ಥರ ಕೊಡ್ತಿದ್ವಿ, ಮೂರು ಬಂಡಲ್ಗಳನ್ನು ಕೊಡ್ತಿದ್ವಿ. ಆ ರೀತಿಯಾಗಿ ಕೊಡ್ತಿದ್ದಿದ್ದು ಈಗ ಒಂದೇ ಒಂದು ಬುಕ್ ಕೊಡ್ತಾ ಇದ್ವಿ. ಕಾರಣ ಇಷ್ಟೇ, ಸಪೋರ್ಟರ್ಸ್ ಕಡಿಮೆ. ಈ ಥರ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳು ಭಾಳ ಅಪರೂಪ, ಸಿಗೋದೇ ಇಲ್ಲ. ಆ ತಂಡದ ನಿರ್ದೇಶಕರು ಆರ್ ಕೆ ಶಿವಕುಮಾರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ.
ಸರ್, ಚೂರು ಸೈಡಿಗೆ ಬನ್ನಿ.
ಇವರು ಕೂಡ ಹಾಗೆ ನಾನು ಹೇಳ್ದಂಗೆ ಹೊನ್ನಾವರ ತಾಲೂಕಿನಲ್ಲಿ ಅವರ ತಂದೆ ಕೆಲಸದಲ್ಲಿದ್ದರು ಕೆ ಬಿನಲ್ಲಿ. ಆಗ ಅವರು ಹೊನ್ನಾವರದಲ್ಲಿದ್ದರು. ಹೊನ್ನಾವರದಿಂದ ಈಗ ಅವರು ಶಿಫ್ಟ್ ಆಗಿ ಬೆಂಗಳೂರಿಗೆ ಬಂದಿದ್ದಾರೆ. ಒಂದು ಬದುಕು ಕಟ್ಕೋಬೇಕಾದಂಥ ಅನಿವಾರ್ಯತೆ ಅವರಿಗೆ ಬಂದಿದೆ. ಈಗ ನಮ್ಮ ತಂಡದ ಜೊತೆ ಮುಂದಿನ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡು ಅತ್ಯುತ್ತಮ ನಾಟಕಗಳನ್ನು ಇದೇ ವೇದಿಕೆಯಲ್ಲಿ ಮತ್ತು ಕುರಂಕೋಟೆ ಅಂತಕ್ಕಂಥ ಒಂದು ಊರಿದೆ, ಆ ಊರಿನ ಕಾಡಿನಲ್ಲಿ ಒಂದು ನಾಟಕವನ್ನು ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆ ನಾಟಕದ ಹೆಸರನ್ನು ಮುಂದಿನ ದಿನಗಳಲ್ಲಿ ಪ್ರಚಾರ ಮಾಡ್ತಾ ನಿಮಗೆಲ್ಲ ಔತಣವನ್ನು ಬಡಿಸ್ಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ದಯಮಾಡಿ ತಂಡವನ್ನು ಕರ್ಕೊಂಬಂದಿದ್ದಕ್ಕೆ ಧನ್ಯವಾದಗಳು ಶಿವಕುಮಾರ್. ಹಾಗೆ ಹಳ್ಳಿ ಹಳ್ಳಿಯರು ಕ್ಷಮಿಸಿ, ಶುಭರಾತ್ರಿ. ನಾಳೆನೂ ಕೂಡ ಎರಡು ನಾಟಕ ಇದೆ. ಒಂದು ಸಿರಸಿ ಕಾರವಾರ ಜಿಲ್ಲೆ, ಇನ್ನೊಂದು ಬಾಗಲಕೋಟೆ. ಎರಡು ತಂಡಗಳು ನಾಳೆ ಸಂಜೆ ಇಲ್ಲಿಗೆ ಆಗಮಿಸಿ ಪ್ರದರ್ಶನ ನೀಡಲಿಕ್ಕೆ ಏರ್ಪಾಡು ಮಾಡಿಕೊಂಡಿದ್ದೇವೆ. ನಾಳೆನೂ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಬರಬೇಕು ಅಂತ ವಿನಂತಿ ಮಾಡಿಕೊಳ್ತೀನಿ. ಶುಭರಾತ್ರಿ.